ರಾಜ್ಯ ಸರ್ಕಾರ ಘೋಷಿಸಿರುವ ಜಾತಿ ಗಣತಿ ವೈಜ್ಞಾನಿಕವಾಗಿ ಮಾಡಿಲ್ಲವೆಂದು ಒಕ್ಕಲಿಗರ ಸಂಘದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಕೋಲಾರ ನಗರದ ಪತ್ರಕರ್ತ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಜಿಲ್ಲಾ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು, ಒಕ್ಕಲಿಗರು ಮತ್ತು ಲಿಂಗಾಯತರ ನಡುವೆ ವಿಷಬೀಜ ಬಿತ್ತಲು ಒಂದು ವರ್ಗ ಮುಂದಾಗಿದೆ. ಜಾತಿ ಗಣತಿ ಯಾವ ಆಧಾರದ ಮೇಲೆ ಮಾಡಲಾಗಿದೆಯೋ ಗೊತ್ತಿಲ್ಲ. ಯಾವುದೇ ಹಳ್ಳಿಗಳಿಗೆ ಹೋಗಿ ಜಾತಿ ಗಣತಿ ಮಾಡಿಲ್ಲ, ಕೇವಲ ಮತದಾರರ ಪಟ್ಟಿ ನೋಡಿ ಜಾತಿ ಗಣತಿ ಮಾಡಲಾಗಿದೆ ಅಂತ ಆರೋಪಿಸಿದರು. ಒಕ್ಕಲಿಗ ಸಮುದಾಯವನ್ನ ತುಳಿಯಲು ಹೊರಟಿದ್ದಾರೆ. ಸಮುದಾಯದ ಗುರುಗಳ ಸಮ್ಮುಖದಲ್ಲಿ ನಿರ್ಧಾರ ತೆಗೆದುಕೊಳ್ತೇವೆ. ಜಾತಿ ಗಣತಿ ಅನುಷ್ಠಾನಕ್ಕೆ ನಮ್ಮ ವಿರೋಧವಿದ್ದು ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ನಾವು ಯಾವುದೇ ಜಾತಿಗಳ ವಿರುದ್ಧವಿಲ್ಲ, ಮಾಡಿರುವಂತಹ ಗಣತಿಯನ್ನ ಕೈಬಿಟ್ಟು ವೈಜ್ಞಾನಿಕವಾಗಿ ಮಾಡಲಿ ಎಂದು ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆವಿ ಶಂಕರಪ್ಪ ಒತ್ತಾಯಿಸಿದರು. ವರದಿ ಮಾಮಿ ಪ್ರಕಾಶ್, AB News Kannada, Kolar.
ವಿರೋಧ ಮಾಡ್ತಾ ಇಲ್ಲ. ಯಾವ ರೀತಿ ಮಾಡಬೇಕು, ಯಾವ ರೀತಿ ಕಾನೂನುಬದ್ಧವಾಗಿ ಮಾಡಬೇಕು, ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದೇನೆ.
ಇವಾಗ ಒಕ್ಕಲಿಗರಿಗೆ ಈ ಜಾತಿ ಜನಗಣತಿಯಿಂದ ಏನ್ ಅನ್ಯಾಯ ಆಗ್ತದೆ? ಜನಸಂಖ್ಯೆ ಆಧಾರ.
ಈಗ ಯಾಕೆ ಯಾವ ರೀತಿ ಅನ್ಯಾಯ ಆಗ್ತದೆ ಅಂತ ಹೇಳಿದ್ದೆಲ್ಲ
ಇದು ಅಕಸ್ಮಾತ್ ಇದು ಅನುಮೋದನೆ ಆಯ್ತು,
ನಮಗೂ ಗೊತ್ತಿದೆ ಅದರ ಬಗ್ಗೆ. ಇರೋ ಜಾತಿಗಳನ್ನ ಕಡಿಮೆ ಅನ್ನೋದನ್ನು ತೋರಿಸಿ, ಬೇರೆ ಜಾತಿಗಳನ್ನ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ತೋರಿಸಿ, ಯಾವ ರೀತಿ ಸರ್ಕಾರಿ ಸೌಲಭ್ಯಗಳು ಕೊಡಬೇಕು ಅದನ್ನು ಅವರಿಗೆ ತಪ್ಪಿಸಿಕೊಂಡು ನಮಗೆ ದಕ್ಕಬಾರದು ಅಂತಕ್ಕಂಥ ಹುನ್ನಾರ ಇದೆ.
ಸರ್ಕಾರದ ಹುನ್ನಾರನ ಸರ್ ಇದು.
ಹೌದೌದು,
ಇದು ಆರೋಪ ನೇರವಾಗಿ ಸರ್ಕಾರದ ವಿರುದ್ಧ ಮಾಡ್ತಾ ಇದೆ.
ಸರ್ಕಾರನೇ. ಯಾರು ಮುಖ್ಯಮಂತ್ರಿ ಅಂದ್ರೆ ಸರ್ಕಾರ, ಮಂತ್ರಿ ಅಂದ್ರೆ ಸರ್ಕಾರ.
ಕುಮಾರಸ್ವಾಮಿ ಅವರು ಸಿಎಂ ಇದ್ದಾಗ.